ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕ ನಾಯಕತ್ವ ಬದಲಾವಣೆಯ ಸಂಘರ್ಷ ಜಾಸ್ತಿ ಆಗ್ತಾ ಇದೆ. ನಾಯಕತ್ವ ಸಂಘರ್ಷದ ಈ ಸನ್ನಿವೇಶದಲ್ಲಿ ಮಠಾಧೀಶರು ಕೂಡ ತಮ್ಮ ಅಭಿಪ್ರಾಯಗಳನ್ನು ದಾಖಲಿಸ್ತಾ ಇದ್ದಾರೆ. D C M D K she ಪರವಾಗಿ ಒಕ್ಕಲಿಗ ಸಮುದಾಯದ ಶ್ರೀಗಳು ಹೇಳಿಕೆಯನ್ನು ಕೊಟ್ಟಿದ್ದರು. ಹೇಳಿಕೆ ಬೆನ್ನಲ್ಲೇ ಈಗ ಕುರುಬ ಸಮುದಾಯದ ಮಠಾಧೀಶರು ಕೂಡ ಅಲರ್ಟ್ ಆಗಿದ್ದಾರೆ. ಮುಖ್ಯಮಂತ್ರಿಗಳ ಬೆನ್ನಿಗೆ ಕನಕಗುರು ಪೀಠದ ಸ್ವಾಮೀಜಿ ಕೂಡ ಬೆನ್ನಿಗೆ ನಿಂತಿದ್ದಾರೆ. ಕಾಗಿನೆಲೆ ಕನಕಗುರು ಪೀಠದ ಪೀಠಾಧ್ಯಕ್ಷರಾಗಿರುವಂಥ ಶ್ರೀ ನಿರಂಜನಾನಂದಪುರಿ ಸ್ವಾಮೀಜಿ ಈ ವಿಚಾರದಲ್ಲಿ ಮಾತನಾಡಿದ್ದಾರೆ. ನಾಯಕತ್ವ ಬದಲಾವಣೆ ಬೇಕಿಲ್ಲ ಅಂತ ಹೇಳಿ ಈಗ ಸಿ ಎಂ ಅವರನ್ನ ಭೇಟಿಯಾಗುವ ಸಾಧ್ಯತೆ ಇದೆ. ಕುರುಬ ಸಮುದಾಯದ ಸ್ವಾಮೀಜಿಗಳನ್ನು ಒಟ್ಟುಗೂಡಿಸಿ ಭೇಟಿ ಮಾಡುವಂಥ ಸಾಧ್ಯತೆ ಇದೆ. ಶ್ರೀಗಳಿಗೆ ಕಾಗಿನೆಲೆ ಶಾಖಾ ಮಠದ ಅಂದರೆ ಕಲಬುರಗಿ ವಿಭಾಗೀಯ ಪೀಠದ ತಿಂಥಣಿ ಪೀಠದ ಸಿದ್ದರಾಮಾನಂದ ಮಹಾಪುರಿ ಸ್ವಾಮೀಜಿ ಕೂಡ ಸಾಥ್ ಕೊಡ್ತಾರೆ. ಹಿಂದುಳಿದ ವರ್ಗಗಳ ಸಮುದಾಯದ ಸ್ವಾಮೀಜಿಗಳು ಕೂಡ ಇಲ್ಲಿ ಸಾಥ್ ಕೊಡ್ತಾರೆ. ಸಿದ್ದರಾಮಯ್ಯ ಸಿ ಎಂ ಸ್ಥಾನವನ್ನು ಬಿಟ್ಟು ಕೊಡಬೇಕು ಅಂತ ಕೆಲವರು ಆಗ್ರಹ ಮಾಡ್ತಾ ಇದ್ದಾರಲ್ಲ, ಬಿಟ್ಟು ಕೊಡಬೇಡಿ ಅಂತ ಹೇಳಿ ಈಗ ಈ ಸ್ವಾಮೀಜಿಗಳ ನಿಯೋಗ ಮನವಿಯನ್ನು ಮಾಡ್ತಾ ಇದೆ. ಮತ್ತೊಂದು ಕಡೆ ಬೆಳಗಾವಿಯ ಮಡಿವಾಳೇಶ್ವರ ಮಠದ ವೀರೇಶ್ವರ ಸ್ವಾಮೀಜಿ ಇಲ್ಲ ಇನ್ನುಳಿದ ಅವಧಿಯನ್ನು ಬಿಟ್ಟು ಕೊಡಬೇಕು ಅಂತ ಹೇಳಿ ವಾದವನ್ನು ಮಾಡಿದ್ದಾರೆ.
ಅಂಥದ್ದು ನಿರ್ಣಯನ ಶಾಸಕರು ತಗೊಂತಾರೆ ಹೊರತು ಯಾವುದೇ ಒಬ್ಬ ಸ್ವಾಮಿಗಳು ಮಾಡಲ್ಲ. ಸಂವಿಧಾನದಲ್ಲಿ ಮಠಾಧೀಶರು ಹೇಳಿದ ತಕ್ಷಣ ಮುಖ್ಯಮಂತ್ರಿ ಆಗ ಅವಕಾಶ ಇದ್ದರೆ ಇದೆಯಾ? ಮುಖ್ಯಮಂತ್ರಿಗಳನ್ನು ಬದಲಾವಣೆ ಮಾಡುವಂಥದ್ದು, ಮುಖ್ಯಮಂತ್ರಿಗಳನ್ನು ಆಯ್ಕೆ ಮಾಡುವಂಥದ್ದು ಸಂವಿಧಾನಿಕವಾಗಿರ್ತಕ್ಕಂಥದ್ದು ಶಾಸಕರಿಗೆ ಅಧಿಕಾರ ಇದೆ. ಹಾಗಾಗಿ ಶಾಸಕರು ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥದ್ದು ನಿರ್ಣಯನ ಶಾಸಕರು ತಗೊಂತಾರೆ ಹೊರತು ಯಾವುದೇ ಒಬ್ಬ ಸ್ವಾಮಿಗಳು ಮಾಡಲ್ಲ. ಸಂವಿಧಾನದಲ್ಲಿ ಮಠಾಧೀಶರು ಹೇಳಿದ ತಕ್ಷಣ ಮುಖ್ಯಮಂತ್ರಿ ಆಗ ಅವಕಾಶ ಇದ್ದರೆ ಇದೆಯಾ? ಮುಖ್ಯಮಂತ್ರಿಗಳನ್ನು ಬದಲಾವಣೆ ಮಾಡುವಂಥದ್ದು
ಕೂಡ ಸರ್ಕಾರವನ್ನು ಭಾಳ ಚೆನ್ನಾಗಿ ನೀವೆಲ್ಲರೂ ಕೂಡ ತಂದಿರಿ. ಭಾಳ ಒಳ್ಳೆ ರೀತಿಯಿಂದ ನೀವು ಎಲ್ಲ ಗ್ಯಾರಂಟಿ ಮುಖಾಂತರ ಎಲ್ಲರಿಗೂ ಕೂಡ ಆಶ್ರಯದಾತರಾಗಿದ್ದೀರಿ. ಅದೇ ಪ್ರಕಾರ ಈ ಅಧಿಕಾರದಲ್ಲೂ ಕೂಡ ಏನಾಗಕ್ಕೆ ಹೋಗ್ಬೇಡ್ರಿ, ಹತಾಶರಿ ಆಗಕ್ಕೆ ಹೋಗ್ಬೇಡ್ರಿ ಇಬ್ರು. ಇಲ್ಲಿವರೆಗೂ ಕೂಡ ನೀವು ಮಾಡ್ಕೊಂಡು ಬಂದಿರಿ. ನೀವು ಸರಳ ವ್ಯವಸ್ಥಿತ ಈಗ ಎರಡೂವರೆ ವರ್ಷ ನಿಮಗೆ ಮಾಡಾಕ ಬಲಪಡಿಸಿದ ನಿಮ್ಮ ಕೈ ಕೈ ಕೊಟ್ಟ ಕೈ ನಿಂತಿದ್ದಾನ dk shivakumar ಅವರು. ಅವ್ರು ಯಾರೇ ಆಗಿದ್ದರೂ ಕೂಡ ಆ ಬಿಟ್ಟು ಕೊಡಬೇಕು ಅಂತ ಮಾನವೀಯತೆ ದೃಷ್ಟಿಕೋನದಲ್ಲಿ. ನಾನು ಹಿಂಗೆ ಅಧಿಕಾರದಿಂದ ನೀವು ಕೊಡ್ರಿ ಅಂತ ನಾ ಅಧಿಕಾರ ಚಲಾವಣೆ ಮಾಡ್ತಾ ಇಲ್ಲ, ಕೊಡಬೇಕು ಅಂತ ಅಧಿಕಾರ ಚಲಾವಣೆ ಮಾಡ್ತಾ ಇಲ್ಲ. ಒಂದು ಮಾನವೀಯತೆ ದೃಷ್ಟಿಯಲ್ಲಿ ಅವ್ರು ಕೊಟ್ರೆ ನಿಮ್ಮದು ಒಳ್ಳೇದಾಗ್ತಿತ್ತು ಅಂತ ಹೇಳುವಂಥ ಅಭಿಪ್ರಾಯ ನಾನು ಇಷ್ಟ.
ಯಾಕೆ dk shivakumar ಬಿಟ್ಕೊಡ್ಬೇಕಂತ ಯಾಕೈತೆ? ಸಿದ್ದರಾಮಯ್ಯ ಮುಂದುವರ್ಲಿ ಅಂತ ಒಂದು ಶಾಸಕರು ಕೂಡ.
ಮುಖ್ಯಮಂತ್ರಿ ಶಾಸಕರಿಗೆ ಅಧಿಕಾರ ಇದೆ. ಹಾಗಾಗಿ ಶಾಸಕರು ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥದ್ದು ನಿರ್ಣಯನ ಶಾಸಕರು ತಗೊಂತಾರೆ ಹೊರತು ಯಾವುದೇ ಒಬ್ಬ ಸ್ವಾಮಿಗಳು ಮಾಡಲ್ಲ. ಸಂವಿಧಾನದಲ್ಲಿ ಮಠಾಧೀಶರು ಹೇಳಿದ ತಕ್ಷಣ ಮುಖ್ಯಮಂತ್ರಿ ಆಗ ಅವಕಾಶ ಇದ್ದರೆ ಇದೆಯಾ?
ಮುಖ್ಯಮಂತ್ರಿಗಳನ್ನು ಬದಲಾವಣೆ ಮಾಡುವಂಥದ್ದು.
ಈ ವಿಷಯದಾಗೆ ಮಠಾಧೀಶರು ಮಧ್ಯಪ್ರವೇಶ ಮಾಡೋದು ಸೂಕ್ತ ಅಲ್ಲ. ಈಗಾಗಲೇ ಅವರು ಕಾಂಗ್ರೆಸ್ ಆ ಪಕ್ಷದ ನಾಯಕರು ಚರ್ಚೆ ಮಾಡ್ತಾ ಇರೋ ಸಂದರ್ಭದಲ್ಲಿ ಅವರು ಎಲ್ಲರ ಅಭಿಪ್ರಾಯ ತಗೊಂಡು ಸೂಕ್ತವಾದಂಥ ತೀರ್ಮಾನವನ್ನು ಮಾಡ್ತಾರೆ. ಪಕ್ಷದ ವಿಚಾರಗಳನ್ನು ಸ್ವಾಮಿಗಳು ಮಧ್ಯಪ್ರವೇಶ ಮಾಡಿ ಗೊಂದಲ ಸೃಷ್ಟಿ ಮಾಡೋದು ಯಾವುದೇ ಮಠಾಧೀಶರಿಗೂ ಸೂಕ್ತ ಅಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಸಿದ್ದರಾ
ಸಿದ್ದರಾಮಯ್ಯ ಅವರು ಸಿಎಂ ಸ್ಥಾನವನ್ನು ಬಿಟ್ಟುಕೊಡ್ಬೇಕು ಅಂತ ಹೇಳಿ ಮಡಿವಾಳೇಶ್ವರ ಸ್ವಾಮೀಜಿ ಅಂದರೆ ವೀರೇಶ್ವರ ಸ್ವಾಮೀಜಿ ಆಗ್ರಹ ಮಾಡಿದರು. ಸಿದ್ದರಾಮಯ್ಯ ಅವರು ಬಿಟ್ಟುಕೊಡ್ಬೇಕು, ಸಿದ್ದರಾಮಯ್ಯ ಸಿ ಎಂ ಆಗಲಿಕ್ಕೆ dk shivakumar ಸಹಕಾರ ಮಾಡಿದ್ದಾರೆ. ಈಗ dk shivakumar ಅವರಿಗೆ ಸ್ಥಾನವನ್ನು ಬಿಟ್ಟುಕೊಡ್ಬೇಕು. ಸಿ ಎಂ ಸ್ಥಾನ ಬಿಟ್ಟುಕೊಡದೆ ಹೋದರೆ ಮುಂದಿನ ದಿನಗಳಲ್ಲಿ ಸರ್ಕಾರ ಉರುಳುವ ಸಾಧ್ಯತೆ ಇದೆ, ವಚನ ಭ್ರಷ್ಟ ಅಂತ ಕರೆಸ್ಕೊಳ್ತಾರೆ. ಸಿದ್ದರಾಮಯ್ಯ ಅವರ ಮೊಂಡುತನ ಹಠ ಬಿಡಬೇಕು ಅಂತ ಹೇಳಿ ಮಡಿವಾಳೇಶ್ವರ ಮಠದ ವೀರೇಶ್ವರ ಸ್ವಾಮೀಜಿ ಹೇಳಿದ್ದಾರೆ.
ಸಿಎಂ ಕುರ್ಚಿ ಹಗ್ಗ ಜಗ್ಗಾಟ ಮುಂದುವರೆದಿದೆ. ಈಗ ಈ ಒಂದು ಹಗ್ಗ ಜಗ್ಗಾಟದಲ್ಲಿ ಮಠಾಧೀಶರು ಕೂಡ ಈಗ ಮಧ್ಯ ಪ್ರವೇಶ ಮಾಡಿರ್ತಕ್ಕಂಥದ್ದು. ಒಂದ್ ಕಡೆ ಏನು ಒಕ್ಕಲಿಗರ Swamiji D K Shivakumar C M ಆಗ್ಬೇಕಂತ ಹೇಳಿದ್ರೆ, ಮತ್ತೊಂದು ಕಡೆ ಕಾಗಿನೆಲೆ ಸ್ವಾಮೀಜಿಗಳು ಇದಕ್ಕೆ ಬೇಸರ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಈಗ ಏನು ಪ್ರಮುಖವಾಗಿ ಬೆಳಗಾವಿ ಜಿಲ್ಲೆಯ ಕಿತ್ತೂರಿನ ಮಡಿವಾಳೇಶ್ವರ ಮಠದ ಏನು ವೀರೇಶ್ವರ ಸ್ವಾಮೀಜಿ ಅವರು ಕೂಡ ಈಗ dk shivakumar ಪರವಾಗಿ ಬ್ಯಾಟನ್ನು ಬೀಸಿದ್ದಾರೆ. ಬನ್ನಿ ನಮ್ಮ ಜೊತೆ ಮಾತಾಡೋಕೆ ಸ್ವತಃ ಶ್ರೀಗಳವರು ಕೇಳೋಣ. ಸರ್, ಏನು ಸರ್ ಅದು ಕುರ್ಚಿಯಾಗಿ ಹಗ್ಗ ಜಗ್ಗಾಟ ನಡೀತಾ ಇದೆ, ತಾವೇನು ಅಭಿಪ್ರಾಯ ಇದೆ?
ಹಗ್ಗ ಜಗ್ಗಾಟ ವಿಚಾರವಾಗಿ ನಾವು ಒಂದು ಎರಡು ಮಾತು ನಿಮಗೆ ಹೇಳೋದಂದ್ರೆ, ಈ ಟಿ ವಿ ಮುಖಾಂತರ ನಾನು ಒಕ್ಕಲಿಗ ಸಮಾಜ ಆಗಿ ಹೇಳ್ತಾ ಇಲ್ಲ, ಯಾವ ಲಿಂಗಾಯತ ಸಮಾಜ ಆಗಿ ಹೇಳ್ತಾ ಇಲ್ಲ, ಯಾವ ಕುರುಬ ಸಮಾಜ ಆಗಿ ಹೇಳ್ತಾ ಇಲ್ಲ, ಯಾವ ಸಮಾಜನ ಒಳಗೊಂಡು ಹೇಳ್ತಾ ಇಲ್ಲ. ಟೋಟಲ್ ಇಲ್ಲಿ ತನಕ ಅವ್ರು ನಡ್ಕೊಂಡು ಬಂದಿರತಕ್ಕಂಥ ಒಂದು ಸುದ್ದಿಯನ್ನು ಕೇಳಿ, ಮಾಧ್ಯಮದಿಂದ ನಾವೆಲ್ಲ ಅದನ್ನು ಕೇಳಿ, ನಾನು ಹೇಳೋದು ಏನ ಅಂತ ಕೇಳಿದ್ರೆ, ಇಲ್ಲಿವರೆಗೂ ಕೂಡ ಸರ್ಕಾರವನ್ನು ಭಾಳ ಚೆನ್ನಾಗಿ ನೀವೆಲ್ಲರೂ ಕೂಡ ತಂದಿರಿ, ಭಾಳ ಒಳ್ಳೆ ರೀತಿಯಿಂದ ನೀವು ಎಲ್ಲ ಗ್ಯಾರಂಟಿ ಮುಖಾಂತರ ಎಲ್ಲರಿಗೂ ಕೂಡ ಆಶ್ರಯದಾತರಾಗಿದ್ದೀರಿ. ಅದೇ ಪ್ರಕಾರ ಈ ಅಧಿಕಾರದಲ್ಲೂ ಕೂಡ ಏನಾಗಕ್ಕೆ ಹೋಗ್ಬೇಡ್ರಿ, ಹತಾಶರಿ ಆಗಕ್ಕೆ ಹೋಗ್ಬೇಡ್ರಿ ಇಬ್ರು. ಇಲ್ಲಿವರೆಗೂ ಕೂಡ ನೀವು ಮಾಡ್ಕೊಂಡು ಬಂದಿರಿ. ನೀವು ಸರಳ ವ್ಯವಸ್ಥಿತ ಈಗ ಎರಡೂವರೆ ವರ್ಷ ನಿಮಗೆ ಮಾಡಾಕ ಬಲಪಡಿಸಿದ ನಿಮ್ಮ ಕೈ ಕೈ ಕೊಟ್ಟ ಕೈಸಂದ ನಿಂದಿದ್ದಾನ dk shivakumar ಅವರು. ಅವ್ರು ಯಾರೇ ಆಗಿದ್ದರೂ ಕೂಡ ಆ ಬಿಟ್ಟು ಕೊಡಬೇಕಂತೂ ಮಾನವೀಯತೆ ದೃಷ್ಟಿಕೋನದಲ್ಲಿ. ನಾನು ಹಿಂಗೆ ಅಧಿಕಾರದಿಂದ ನೀವು ಕೊಡ್ರಿ ಅಂತ ನಾ ಅಧಿಕಾರ ಚಲಾವಣೆ ಮಾಡ್ತಾ ಇಲ್ಲ, ಕೊಡಬೇಕು ಅಂತ ಅಧಿಕಾರ ಚಲಾವಣೆ ಮಾಡ್ತಾ ಇಲ್ಲ. ಒಂದು ಮಾನವೀಯತೆ ದೃಷ್ಟಿಯಲ್ಲಿ ಅವ್ರು ಕೊಟ್ಟರೆ ನಿಮ್ಮದು ಒಳ್ಳೇದಾಗ್ತಿತ್ತು ಅಂತ ಹೇಳುವಂಥ ಅಭಿಪ್ರಾಯ ನನಗೆ ಇಷ್ಟ.
ಯಾಕೆ dk shivakumar ಬಿಟ್ಟು ಕೊಡ್ಬೇಕಂತ ಯಾಕೈತೆ? ಸಿದ್ದರಾಮಯ್ಯ ಮುಂದುವರ್ಲಿ ಅಂತ ಒಂದು ಶಾಸಕರು ಕೂಡ ಒಂದು ಒತ್ತಡ ಮಾಡ್ತಾ ಇದ್ದಾರೆ.
ಅಲ್ಲ, ಅವರವ್ರ ಅಭಿಪ್ರಾಯ ಅವರವರ ಯಾರು ಯಾರ ಕಡೆ ಇದಾರೋ ಅವರೆಲ್ಲ ಹೇಳೋರ, ಅವೆಲ್ಲ ಕಾಮನ. ನಾ ಅವ್ರಿಗೆ ಯಾಕೆ ಬಿಟ್ಟು ಕೊಡು ಅಂತೀರಿ ಅಂತ ಕೇಳಿದ್ರೆ ಒಂದು ವಿಚಾರ ಇದಕ್ಕಿಷ್ಟೇ, ಮಾನವೀಯತೆ ದೃಷ್ಟಿ. ಹಿಂದೆ ಎರಡೂವರೆ ವರ್ಷ ನಿಮ್ಗೆ ಸಹಕಾರ ಮಾಡಿದ್ದಾರೆ, ಮುಂದೆ ಏಳು ವರ್ಷ ಅವ್ರ ಸರ್ಕಾರ ಮಾಡ್ರಿ ಅನ್ನೋದು ಇಷ್ಟ ಐತಿ. ನಮ್ಮ ಕಣ್ಣಿಗೆ ಕಾಣ್ತೈತಿ, ತಿಳಿತೈತಿ, ಅಷ್ಟೇ ಮಾತಾಡೋರು ನಾವು. ಅದು ನೀವು ಕೊಡ್ರೆ ಅಂತ ಅಧಿಕಾರ ಇಲ್ಲ, ನಾವು ಅಧಿಕಾರ ಚಲಾವಣೆ ಮಾಡೋಲ್ಲ. ಮಾನವೀಯತೆ ದೃಷ್ಟಿಯಲ್ಲಿ ಕೊಟ್ರೆ ನಿಮ್ಮ ಒಳ್ಳೆ ರೀತಿಯಿಂದ ನಿಮ್ಮ ಪಕ್ಷಕ್ಕೆ ಹೆಸರು ಬರ್ತೈತಿ ಅಂತಕ್ಕಂಥ ನಮ್ದು ಒಂದು ಸೂಚನೆ. ಮೇಲಿನ ಅಧಿಕಾರಿಗಳು ಇವತ್ತು ಹೈಕಮಾಂಡ್ ಅಧಿಕಾರಿಗಳು ಕೂಡ ಅದನ್ನು ಪರಿಗಣಿಸಿ ಇದನ್ನು ಸಟನ್ಲಿ ನಿರ್ಣಯ ಮಾಡ್ಕೋಬೇಕು ಇದನ್ನು ಒಟ್ಟ ಅಂತ ನಮ್ಮ
ಎಲ್ಲೋ ಕಡೆ ಸಿದ್ದರಾಮಯ್ಯ ಹಠ ಮಾಡ್ತಾ ಇದ್ದಾರೆ ಅಧಿಕಾರದ.
ಹಠ ಮಾಡ್ತಾ ಇದ್ದಾರೆ siddaramaiah ಅವರು. ಹಠವನ್ನು ಬಿಡಬೇಕು, ಯಾಕಂದ್ರೆ ಹಠವಾದಿ ಮೊದ್ಲು.